ನನ್ನ ರಾಜಕೀಯ ದೇವರಾದ ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬ.
ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ, ನಮ್ಮೆಲ್ಲರ ಪ್ರೀತಿ ನಾಯಕ. ಈ ಮಹಾದಿನ ಈ ಮಹಾಜನ ಬದುಕಿನಲ್ಲಿ ಬೆಳಕು ಕಂಡಿದೆ, ದಲಿತ ಜನರ ಭಾವನೆ ಕಳೆವ.
ಜನನಾಯಕ ನಿಮ್ಮ ಸೇವಕ, ಜನಸೇವೆಯ ಜನ್ಮ ಸಾರ್ಥಕ, ವಂದಿಸುವ ಹೃದಯ ಪೂರ್ವಕ.
ನನ್ನ ರಾಜಕೀಯ ದೇವರಾದ ಸತೀಶ್ ರೆಡ್ಡಿ ಅವರ ಹುಟ್ಟುಹಬ್ಬ. ಎಸ್ ಎಂ ಕೃಷ್ಣ ಅವರ ವಿಧಿವಶಾದ ಆಗೋದ್ರಿಂದ ಅವತ್ತೇ ಮಾಡಬೇಕಾಗಿತ್ತು. ಅವರು ಅವರು ಮಾಡಬಾರ್ದು ಅಂತ ಹೇಳಿದಕ್ಕೆ ಭಾನುವಾರ ಇಟ್ಕೊಂಡಿದೀವಿ. ಈ ಭಾನುವಾರ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂರ ಐವತ್ತಕ್ಕೂ ಹೆಚ್ಚು ಆಯುಷ್ಮಾನ್ ಭಾರತ್ ಕಾರ್ಡು, ಇನ್ನೂರ ಐವತ್ತಕ್ಕೂ ಹೆಚ್ಚು ಲೇಬರ್ ಕಾರ್ಡು, ಇನ್ನೂರ ಐವತ್ತು ಹೆಚ್ಚು ಇನ್ಶೂರೆನ್ಸ್, ಆಮೇಲೆ ಝೀರೋ ಬ್ಯಾಲೆನ್ಸ್, ಮೋದಿ ಅವರ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇನ್ನೂರ ಐವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ, ತೀರಾ ಬಡವರಿಗೆ ನಾವು ಅವ ಸತೀಶ್ ಅಣ್ಣನ ನೇತೃತ್ವದಲ್ಲಿ ಅವರ ಸ್ಫೂರ್ತಿ ತಗೊಂಡು ಎಲ್ಲಾರ್ಗೂ ಸೇವಾ ಚಟುವಟಿಕೆ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡು ಎಲ್ಲ ಮಾಡಿಸಿ ಇವತ್ತು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ಬಿಜೆಪಿ ಯುವ ಮುಖಂಡ ರವಿ ಬಿ ನೇತೃತ್ವದಲ್ಲಿ ಶಾಸಕ ಎಂ ಸತೀಶ್ ರೆಡ್ಡಿ ಹುಟ್ಟುಹಬ್ಬ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ನಡೆಯಿತು. ಬೊಮ್ಮನಹಳ್ಳಿ ಶಾಸಕ ಎಂ ಸತೀಶ್ ರೆಡ್ಡಿ ಹುಟ್ಟು ಹಬ್ಬದ ಅಂಗವಾಗಿ ಹೆಚ್ಎಸ್ಆರ್ ನಲ್ಲಿ ಟೀಮ್ ಬಿ ರವಿ ಹಾಗೂ ಸಮೃದ್ಧಿಫೌಂಡೇಷನ್ ವತಿಯಿಂದ ಕೇಂದ್ರ ಸರ್ಕಾರದ ವಿವಿಧ ಸೇವಾ ಕಾರ್ಯಗಳಾದ ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ಈ ಶ್ರಮ ಕಾರ್ಡ್ ವಿತರಣೆಗೆ ಶಾಸಕ ಎಂ ಸತೀಶ್ ರೆಡ್ಡಿ ಚಾಲನೆ ನೀಡಿದರು. ಗುಂಡುತೋಪು ಪ್ರದೇಶದಲ್ಲಿ ಬಿಜೆಪಿ ಯುವ ಮುಖಂಡರಾದ ರವಿ ಬಿ ಅವರು ಉತ್ತಮವಾದ ಸಂಘಟನೆಯನ್ನು ಮಾಡಿಕೊಂಡು ಹಲವಾರು ಸಾಮಾಜಿಕ ಹಾಗೂ ಧಾರ್ಮಿಕ ಸೇವಾ ಕಾರ್ಯಗಳನ್ನು ಮಾಡುತ್ತಾ ಬರುತ್ತಿದ್ದಾರೆ. ಅದರ ಪ್ರಯುಕ್ತ ಇಂದು ನಮ್ಮ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಅನುಷ್ಠಾನಕ್ಕೆ ತಂದಿರುವ ವಿವಿಧ ಸೇವಾ ಕಾರ್ಯದ ಕಾರ್ಡ್ಗಳ ವಿತರಣೆ ಕಾರ್ಯ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಇಲ್ಲಿನ ಗಣೇಶ ಹಾಗೂ ಓಂ ಶಕ್ತಿ ದೇವಸ್ಥಾನದ ನಿರ್ಮಾಣಕ್ಕಾಗಿ ಹತ್ತು ಲಕ್ಷ ದೇಣಿಗೆಯ ಚೆಕ್ ಅನ್ನು ಟೀಮ್ ಬಿ ರವಿ ಹಾಗೂ ಸಮೃದ್ಧಿಫೌಂಡೇಷನ್ ಅಧ್ಯಕ್ಷರಾದ ರವಿ ಬಿ ಅವರಿಗೆ ನೀಡಿದರು. ಸಂದರ್ಭದಲ್ಲಿ ಇನ್ನೂರ ಐವತ್ತು ಫಲಾನುಭವಿಗಳಿಗೆ ಭಾರತ್ ಕಾರ್ಡ್, ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಜೀರೋ ಬ್ಯಾಲೆನ್ಸ್ ಬ್ಯಾಂಕ್ ಪಾಸ್ಬುಕ್ ವಿತರಣೆ, ಇನ್ನೂರ ಐವತ್ತಕ್ಕೂ ಹೆಚ್ಚು ಕಡು ಬಡವರಿಗೆ ಅಸಂಘಟಿತ ಕಾರ್ಮಿಕರ ಸ್ಮಾರ್ಟ್ ಕಾರ್ಡ್ ವಿತರಣೆ, ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ವಿತರಣೆ, ಇನ್ನೂರ ಐವತ್ತಕ್ಕೂ ಹೆಚ್ಚು ಜನರಿಗೆ ಈ ಶ್ರಮ ಕಾರ್ಡ್ ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಅನ್ನದಾನ ಹಾಗೂ ಮಹಿಳೆಯರಿಗೆ ಅರಿಶಿನ ಕುಂಕುಮ ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ವೇಣುಗೋಪಾಲ ರೆಡ್ಡಿ ಹಾಗೂ ಸೂರ್ಯಪ್ರಕಾಶ್ ರೆಡ್ಡಿ ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದರು.
ಈ ಚಿಕ್ಕ ಯಜಮಾನರು ನಮ್ಮೂರ ನ್ಯಾಯದೇವರು, ಈ ಚಿಕ್ಕ ಯಜಮಾನರು. ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ. ನಮ್ಮೂರ ನ್ಯಾಯದೇವರು, ಈ ಚಿಕ್ಕ ಯಜಮಾನರು.
ನೆಚ್ಚಿನ ನಮ್ಮ ಪ್ರಧಾನಮಂತ್ರಿ ಅವರು ಅನುಷ್ಠಾನಗೊಳಿಸಿರುವಂತಹ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣೆ, ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ಜೀರೋ ಬ್ಯಾಲೆನ್ಸ್ ಬ್ಯಾಂಕ್ ಅಕೌಂಟ್ ಪುಸ್ತಕವನ್ನು ಕೊಡುವಂಥದ್ದು, ಇನ್ನೂರ ಐವತ್ತಕ್ಕಿಂತ ಹೆಚ್ಚು ಕಡುಬಡವರಿಗೆ ಕಾರ್ಮಿಕ ಸ್ಮಾರ್ಟ್ ಕಾರ್ಡ್ ವಿತರಣೆ, ಇನ್ನೂರ ಐವತ್ತು ಹೆಚ್ಚು ಜನರಿಗೆ ಆಯುಷ್ಮಾನ್ ಭಾರತ್ ಅಕೌಂಟ್ ಹೋಲ್ಡರ್ಸ್ ವಿತರಣೆ, ಇನ್ನೂರ ಐವತ್ತು ಹೆಚ್ಚು ಜನಕ್ಕೆ ಈ ಶ್ರಮ ಕಾರ್ಡ್ ವಿತರಣೆ, ಇವೆಲ್ಲ ಕಾರ್ಯಕ್ರಮಗಳನ್ನ ನಮ್ಮ ರವಿ ಮತ್ತು ಸ್ನೇಹಿತರು, ನಮ್ಮ ನಾರಾಯಣಣ್ಣವರು, ನಮ್ಮೆಲ್ಲ ಮುಖಂಡರು ಈ ಭಾಗದಲ್ಲಿ ಹಮ್ಮಿಕೊಂಡಿರುವಂತದ್ದು. ಬಡವರ ಆಶೀರ್ವಾದ ಮಾಡಿದ್ರೆ ದೇವರ ಆಶೀರ್ವಾದ ಮಾಡ್ದಂಗೆ. ಬಡವ್ರಿಗೆ ಏನಾದ್ರು ಸಹಾಯ ಮಾಡಿದ್ರೆ ಆ ಭಗವಂತ ಮೇಲೆಯಿಂದ ನೋಡ್ತಾ ಇರ್ತಾನೆ, ನಮಗೂ ಒಳ್ಳೇದ್ ಮಾಡ್ತಾನೆ. ಇನ್ನು ನಾವು ಸಾಹುಕಾರನ ಕರೆದು ಬಿರಿಯಾನಿ ಹಾಕಿದ್ರು ಕೂಡ ಈ ಇದು ನಾಗಾರ್ಜುನ ಬಿರಿಯಾನಿಗಿಂತ ಏನ್ ಚೆನ್ನಾಗಿರ್ಲಿಲ್ಲ, ಈ ಮಟನ್ ಎಲ್ಲಿಂದ ತರ್ಬೇಕಾಗಿತ್ತು ಅಂತೆಲ್ಲ ಹೇಳ್ತಾರೆ. ಬಡವರಿಗೆ ನಾವು ಹೊಟ್ಟೆ ತುಂಬಾ ಚಿತ್ರಾನ್ನ ಹಾಕಿದ್ರು ಕೂಡ ಹೊಟ್ಟೆ ತುಂಬಾ ಊಟ ಮಾಡಿ ಆಶೀರ್ವಾದ ಮಾಡಿ ಅವ್ರು ಚೆನ್ನಾಗಿರ್ಲಪ್ಪ ಅಂತ ಹೇಳ್ತಾರೆ ಅಲ್ವಾ? ಲಕ್ಷ ರೂಪಾಯಿ ಚೆಕ್ ಅನ್ನ ದೇವಸ್ಥಾನಕ್ಕೆ ಆ ಜಾಗಕ್ಕೆ ಕೊಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದಾರೆ ರವಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಒಳ್ಳೇದನ್ನ ಮಾಡ್ಲಿ. ಆ ರೀತಿಯಾದಂತ ಒಂದು ಒಳ್ಳೆ ಕೆಲಸಕ್ಕೆ ನಿಮ್ಮೆಲ್ಲರ ಸಹಕಾರ ಇರ್ಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತೇನೆ. ನಿಮ್ಮೆಲ್ಲ ಶುಭವನ್ನ ಕೋರ್ತೇನೆ. ಎಲ್ಲರಿಗೂ ನಮಸ್ಕಾರ, ಒಳ್ಳೇದಾಗ್ಲಿ. ಆ ಭಗವಂತ, ಗಣೇಶ, ತಾಯಿ ಎಲ್ಲ ಒಳ್ಳೇದ್ ಮಾಡ್ಲಿ. ಏನಮ್ಮ, ನಮಗೂ ಸ್ವಲ್ಪ ಕೈ ಮುಗಿ ಚೆನ್ನಾಗಿ ಹಾಗೆಲ್ಲ ಊಟ ಬಡ್ಸಪ್ಪ. ಆಮೇಲೆ ಪುಷ್ಪ ಗೊತ್ತಲ್ಲ, ಒಂದಿನ ಒಳಗಡೆ ಹೋಗಿದ್ದು ಹಾಗೆ ನಮ್ಮನ್ನು ಮಾಡ್ಬೇಡ್ರಿ, ಯಾರೋ ನೂಕು ನೂಗ್ಲಾಟ ಮಾಡಿ ದಯವಿಟ್ಟು ತೊಂದರೆ ಕೊಡಬೇಡಿ, ಯಾರಿಗೂ ತೊಂದರೆ ಆಗದಂಗೆ ನಿಧಾನವಾಗಿ ಊಟ ಬಡಿಸಿ. ಅವ್ರಿಗೆ ಪಾಪ ಯಾರು ಹೆಣ್ಮಕ್ಳಿದ್ದಾರೆ, ಯಾರು ಮಕ್ಕಳನ್ನ ಎತ್ಕೊಂಡ್ಬಂದಿದ್ದಾರೆ, ಅವ್ರನ್ನ ಫಸ್ಟ್ ಪ್ರಿಯಾರಿಟಿ ಮುಂದಕ್ಕೆ ಬಿಡಿ. ಹೆಣ್ಮಕ್ಳು ಸಪ್ರೇಟು, ಗಂಡ್ಮಕ್ಳು ಸಪ್ರೇಟು. ಅಲ್ಲಿ ತಳ್ಳಾಟ ನೂಕಾಟ ಮಾಡ್ಬೇಡ್ರಪ್ಪ, ದಯವಿಟ್ಟು ಕೈ ಮುಗಿದ್ದೀರಿ. ಯಾರಿಗೂ ತೊಂದರೆ ಆಗ್ದಂಗೆ ಮಾಡಿ. ಇಲ್ಲ ಅಂದ್ರೆ ರವಿ ಫಸ್ಟ್, ಆಮೇಲೆ ನಾನು ಸೆಕೆಂಡ್. ದಯವಿಟ್ಟು ಯಾರಿಗೂ ತೊಂದರೆ ಆಗ್ದಂಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಊಟ ಮಾಡಿಸಿ ಕಳಿಸಿ. ನಿಮ್ಮ ಆಶೀರ್ವಾದ ನನಗಿರ್ಲಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ ಒಂದೇ ಒಂದೇ. ಎಲ್ಲರಿಗೂ ಧನ್ಯವಾದ. ಆಯುಷ್ಮಾನ್ ಭಾರತ್ ಕಾರ್ಡ್ ಅನ್ನ ಕೊಡುವಂತ ಕೆಲಸವನ್ನ, ಮತ್ತೆ ಜೀರೋ ಬ್ಯಾಲೆನ್ಸ್ ಅಕೌಂಟ್ ಓಪನ್ ಮಾಡುವಂತ ಕೆಲಸವನ್ನ, ಬರ್ತ್ಡೇ ಮಾಡ್ಕೊಳ್ಳುವಂತ ಹುಚ್ಚು ನನಗೇನಿಲ್ಲ. ಹುಟ್ಟುಹಬ್ಬದ ನೆಪದಲ್ಲಿ ಬಡವರಿಗೆ ಏನಾದ್ರೂ ಒಂದು ಕೆಲಸ ಆಗ್ಬೇಕು, ಆ ಒಂದು ಕೆಲಸಗಳನ್ನ ಮಾಡುವಂತ ಪ್ರಯತ್ನ ನಿರಂತರವಾಗಿ ನಾವು ಮಾಡಿದ್ದೇವೆ. ಇದು ಇಲ್ಲಿ ಒಂದು ದೇವಸ್ಥಾನವನ್ನ ಕಳೆದ ಏಳೆಂಟು ವರ್ಷಗಳಲ್ಲಿ ನಮ್ಮೆಲ್ಲ ಆ, ಮುಖಂಡರು ನಮ್ಮ ರವಿ ಅವರು ಎಲ್ಲರೂ ಸೇರಿ ಇಲ್ಲಿ ನಿರ್ಮಾಣ ಮಾಡಿದ್ರು. ಅದರ ಒಂದು ಜಾಗದ ತಕರಾರಿತ್ತು. ಆ ತಕರಾರಿಗೆ ಸ್ವಲ್ಪ ಹಣವನ್ನ ಕೊಡ್ಬೇಕಾಗಿತ್ತು. ಅದಕ್ಕೆ ನನ್ನ ಕಡೆಯಿಂದ ಹತ್ತು ಲಕ್ಷ ರೂಪಾಯಿ ಹಣವನ್ನ ನಾನು ಕೊಡ್ತಾ ಇದ್ದೇನೆ. ಮತ್ತೆ ದೇವಸ್ಥಾನ ಮೇಲೆ ತಕರಾರು ಇರಬಾರ್ದು, ಮತ್ತೆ ಯಾರಿಗೂ ನೋವು ಆಗ್ಬಾರ್ದು. ಅದು ತಕರಾರನ್ನ ಕ್ಲಿಯರ್ ಮಾಡಿ ದೇವಸ್ಥಾನವನ್ನ ಇನ್ನಷ್ಟು ಅಭಿವೃದ್ಧಿ ಮಾಡ್ಲಿಕ್ಕೆ ಈಗಾಗಲೇ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆದ್ರಿಂದ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ನನ್ನ ವೈಯಕ್ತಿಕ ಹಣವನ್ನ, ಹತ್ತು ಲಕ್ಷ ರೂಪಾಯಿ ಹಣವನ್ನ ನಾನು ಆ ದೇವಸ್ಥಾನದ ಅಭಿವೃದ್ಧಿಗೆ ಕೊಟ್ಟಿದ್ದೇನೆ.
ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು. ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು. ನನಗ್ಯಾರ ಹಂಗೇನು, ನನಗ್ಯಾರ ಭಯವೇನು, ಆ ಸಿಂಹದ ಮರಿ ನಾನು ಕೇಳಲ್ಲ ಕೇಳಲ್ಲ. ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು.
ಭಾರತ್ ಕಾರ್ಡು, ಇನ್ನೂರೈವತ್ತಕ್ಕೂ ಹೆಚ್ಚು ಲೇಬರ್ ಕಾರ್ಡು, ಇನ್ನೂರೈವತ್ತು ಹೆಚ್ಚು ಇನ್ಶೂರೆನ್ಸ್, ಆಮೇಲೆ ಝೀರೋ ಬ್ಯಾಲೆನ್ಸ್, ಮೋದಿ ಅವರ ಝೀರೋ ಬ್ಯಾಲೆನ್ಸ್ ಅಕೌಂಟ್ ಇನ್ನೂರೈವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ, ತೀರಾ ಬಡವರಿಗೆ ನಾವು ಅವ ಸತೀಶ್ ಅಣ್ಣನ ನೇತೃತ್ವದಲ್ಲಿ ಅವರ ಸ್ಫೂರ್ತಿ ತಗೊಂಡು ಎಲ್ಲಾರ್ಗೂ ಸೇವಾ ಚಟುವಟಿಕೆ ಮಾಡ್ಬೇಕು ಅಂತ ಹೇಳಿ ಹಮ್ಮಿಕೊಂಡು ಎಲ್ಲ ಮಾಡಿಸಿ ಇವತ್ತು ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದೀವಿ.
ರವಿ ಅವರು ಕಳೆದ ಇಪ್ಪತ್ತು ವರ್ಷದಿಂದ ಈ ಸೇವಾ ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರು ಮಾಡೋ ಕಾರ್ಯಕ್ರಮಕ್ಕೆ ಏನೇನೋ ಆಗ್ಬೇಕಾಗಿತ್ತು, ಆದ್ರೆ ಪಾಪ ಏನು ಆಗ್ಲಿಲ್ಲ. ನಿಮ್ಗಳೆಲ್ಲ ಆಶೀರ್ವಾದದಿಂದ, ದೇವ್ರ ಭಗವಂತನ ಆಶೀರ್ವಾದದಿಂದ, ಜನಗಳ ಆಶೀರ್ವಾದದಿಂದ ಅವ್ರಿಗೆ ಒಳ್ಳೆ ಜನಗಳ ಸೇವೆ ಮಾಡೋ ಅಧಿಕಾರ ಸಿಗ್ಲಿ ಅಂತ ಹಾರೈಸ್ತಾ ಈ ಅವಕಾಶವನ್ನು ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಈ ನಮ್ಮ ಬಡಾವಣೆಯಲ್ಲಿ ಸುಮಾರು ಮೂರು ಮೂರು ಸಾವಿರ ಹೆಚ್ಚು ಆ, ಮನೆಗಳಿದೆ. ಆದ್ರೂ ಒಂದು ದೇವಸ್ಥಾನನೂ ಇರ್ಲಿಲ್ಲ ನಮ್ಗೆ. ನಮ್ಮ ಹಿರಿಯರು ಎಲ್ಲಾರು ಸೇರಿ ನಮ್ಗೆಲ್ಲಾರ್ಗು ಹೆಣ್ಣು ಮಕ್ಕಳಿಗೆ ರೋಡ್ ಕ್ರಾಸ್ ಮಾಡಿ ಆ ಕಡೆ ಹೋಗ್ತಾ ಇದ್ರು. ಸೊ ಎಲ್ಲ ನಿಶ್ಚಯ ಮಾಡಿ ಇಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅಂತ ಹೇಳಿದಾಗ ಒಬ್ರು ಅವ್ರದ್ದು ಒಬ್ರದು ಹತ್ರ ತಗೊಂಡಿದ್ವಿ, ಇನ್ನೊಬ್ರು ತಗರಾಲ್ ಮಾಡ್ತಾ ಇದ್ರು. ಅದು ಆ ತಗರಾಲ್ ಇರಬಾರ್ದು ಅಂತ ಹೇಳಿ ನಮ್ ಸತೀಶ್ ಅಣ್ಣ ಕರ್ಸಿ ಅವ್ರು ಏನಾದ್ರು ಮ- ಏನೋ ಒಂದು ಮಾತಾಡಿ ಏನೋ ಅವ್ರು ವೈಯಕ್ತಿಕವಾಗಿ ಇವತ್ತು ಹತ್ತು ಲಕ್ಷ ರೂಪಾಯಿ ಅವರು ಅವರು ಹಣ ಕೊಟ್ಟಿದ್ದಾರೆ. ಇನ್ನೆಲ್ಲರೂ ಸೇರಿ ಅದನ್ನ ಹಾಕಿ ಅದನ್ನ ತ- ತಗರಾಲ್ ಇಲ್ದಿರ ಮಾಡಿ ಈ ಹತ್ತೂರಲ್ಲಿ ಇಲ್ದೇ ಇರೋ ತರ ದೇವಸ್ಥಾನದೊಂದು ತರ ಮಾಡ್ಬೇಕು ಅಂತ ಒಂದು ಆ- ಅಪೇಕ್ಷೆ ಇದೆ. ಆ ರೀತಿ ಭಗವಂತ ಶಕ್ತಿ ಕೊಟ್ಟು ನಾವು ನೆರವೇರಿಸ್ತೀವಿ. ಧನ್ಯವಾದ.
ರವಿ ಅವರು ಈ ಬಡಾವಣೆಗೆ ಒಂಥರ ದೇವರಿದ್ದಂಗೆ. ಅವರು ಈ ಜನಕ್ಕೆ ಏನೂ ಗೊತ್ತಿಲ್ಲ ಪಾಪ, ಆದ್ರೆ ಆಧಾರ್ ಕಾರ್ಡು, ಆ, ಎಲ್ಲಾ ಕಾರ್ಡುಗಳು ಎಲ್ಲ ವಿತರಿಸಿ ಮಾಡಿ ಅವ್ರಿಗೆಲ್ಲರಿಗೂ ಏನೇನು ಅನುಕೂಲ ಬೇಕು, ಈ ಜನಗಳಿಗೆ ಏನು ಗೊತ್ತಿಲ್ದಿರೋದನ್ನ ಅವ್ರಿಗೆಲ್ಲ ಗೊತ್ತಾಗಿ ಪಡಿಸಿ ಅವ್ರಿಗೆಲ್ಲ ಈ- ನಾನು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ, ಇಷ್ಟೊಂದು ಕಾರ್ಯಕ್ರಮ ಯಾರು ಮಾಡೋದಿಲ್ಲ. ಅವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ.
ಈ ಸೀಮೆಗೆ ಶಿವ ನೀಡಿದ ವರವೋ, ಈ ಊರಿಗೆ ಇವಾಲದ ಮರವೋ. ಮೂರು ಸುತ್ತಿನ ಕ್ವಾಟೆ ಗಸ್ತಿಗೆ ನಿಂತ ಗರಡಿ ಮನೆ ನಾಯಕ, ಆರು ಸಾವಿರ ದಂಡು ಬಂದರು ಬಿಡನು ಕಾವಲಿನ ಕಾಯಕ. ಗಂಡು ಮೆಟ್ಟಿನ ನಾಡ ಸಂಸ್ಕೃತಿ ಕಾಯೋ ಊರಿನ ಸರದಾರ.
ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ. ನಾನಿರುವುದೇ ನಿಮಗಾಗಿ. ಭರವಸೆ ನೀಡುವೆ ಎಂದು ನಾ ನಿಮ್ಮೊಡನಿರುವೆನು ಎಂದು, ಭರವಸೆ ನೀಡುವೆ ಎಂದು ನಾ ನಿಮ್ಮೊಡನಿರುವೆನು ಎಂದು, ತಾಯಿಯ ಆಣೆ ನಿಮ್ಮನ್ನು ಕಾಡುವ ವೈರಿಯ ಉಳಿಸೊಲ್ಲ. ನಾನಿರುವುದೇ ನಿಮಗಾಗಿ, ನಾನಿರುವುದೇ ನಿಮಗಾಗಿ, ನಾಡಿರುವುದು ನಮಗಾಗಿ. ಕಣ್ಣೀರೇಕೆ ಬಿಸಿಯುಸಿರೇಕೆ, ಕಣ್ಣೀರೇಕೆ ಬಿಸಿಯುಸಿರೇಕೆ, ಬಾಳುವಿರೆಲ್ಲ ಹಾಯಾಗಿ, ಬಾಳುವಿರೆಲ್ಲ ಹಾಯಾಗಿ. ನಾನಿರುವುದೇ ನಿಮಗಾಗಿ.
ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಎಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್.
ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್.
ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ.
ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.